ಹೊಸಕೋಟೆ ಬಸ್ ನಿಲ್ದಾಣದ ಡಿಪೋದಲ್ಲಿ ಆರು ಜನ ಮಹಿಳೆಯರು ಕಳೆದ 3 ವರ್ಷಗಳಿಂದ ಗುತ್ತಿಗೆ ಆಧಾರದಲ್ಲಿ ಎಂಎಂಎಫ್ ಎಂಬ ಕಂಪನಿಯ ರಾಘವೇಂದ್ರ ಎಂಬುವವರ ಜೊತೆ ಕೆಲಸ ಮಾಡುತ್ತಿದ್ದು, ಕಳೆದ 4 ತಿಂಗಳುಗಳಿಂದ ವೇತನ ನೀಡದೆ, ಇಎಸ್ಐ, ಪಿಎಫ್ ನೀಡದೆ ವಂಚನೆ ಮಾಡಿದ್ದು, ಇದೀಗ ಕೆಲಸದಿಂದ ಏಕಾಏಕಿ ವಜಾಗೊಳಿಸಿದ್ದಾರೆ ಎಂದು ನೊಂದ ಮಹಿಳೆಯರು ಒನಕೆ ಓಬವ್ವ ಮಹಿಳಾ ಸಂಘ ಹಾಗೂ ಕರ್ನಾಟಕ ಮಹಾಜನಸೇನಾ ಸಂಘದ ಮೊರೆ ಹೋಗಿ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದ ಹಿನ್ನೆಲೆ ಬಸ್ ನಿಲ್ದಾಣದ ಡಿಪೋಗೆ ಆಗಮಿಸಿ ಪ್ರತಿಭಟನೆ ಮಾಡಿ ನೊಂದ ಮಹಿಳೆಯರಿಗೆ ನ್ಯಾಯ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನಮ್ಮಂತ ಬಡವ್ರಿಗೆ ನ್ಯಾಯ ಬೇಕು, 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 ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು.
ಇನ್ನು ಇದೇ ಸಂದರ್ಭದಲ್ಲಿ ಒನಕೆ ಓಬವ್ವ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷೆ ರಾಧಿಕಾ ಅವರು ಮಾತನಾಡಿ, ಕಳೆದ ಒಂದು ವಾರದ ಹಿಂದೆ ಈ ನೊಂದ ಮಹಿಳೆಯರು ನಮ್ಮ ಕಚೇರಿಗೆ ಬಂದು ದೂರನ್ನ ನೀಡಿದರು. ಅದರಂತೆ ನಾವು ಆ ಗುತ್ತಿಗೆದಾರರ ಜೊತೆ ಮಾತನಾಡಿದಾಗ ಅವರು ಬೇಜವಾಬ್ದಾರಿ ಉತ್ತರ ನೀಡಿ ಬುಧವಾರ ಬರುತ್ತೇವೆ, ಸರಿ ಮಾಡುತ್ತೇವೆ ಎಂದು ಹೇಳಿದರು. ಈವರೆಗೂ ನೊಂದ ಮಹಿಳೆಯರಿಗೆ ಕೆಲಸ ಕೊಟ್ಟಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಏನು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆಯೋ, ನಮಗೆ ಒಂದು ಎಷ್ಟು ಸುಮಾರು 10ನೇ ತಾರೀಕು, ಒಂದು 8ನೇ ತಾರೀಕಿಂದ ಹೇಳಿದರು. ನಾವು ಬಂದು ಇಲ್ಲಿ ಮಾತಾಡಿ ಅವ್ರಿಗೆಲ್ಲ ಡಿಪೋ ಮ್ಯಾನೇಜರ್ಗೆ ಅವ್ರನ್ನೆಲ್ಲರನ್ನೂ ಮಾತಾಡಿದಾಗ ಅವ್ರನ್ನ ಮಾತಾಡಬೇಕು, ಇವ್ರನ್ನ ಮಾತಾಡಬೇಕು ಅಂದರು. ಸರ್, ಅವ್ರ ನಂಬರೆಲ್ಲ ತೊಗೊಂಡು ಅವ್ರಿಗೆ ಕಾಲ್ ಮಾಡಿ ನಾನು, ಏನು ಸರ್ ಈ ಥರ ಮಾಡ್ತಾಯಿದ್ದೀರಾ, ಹೆಣ್ಮಕ್ಳಲ್ವ, ನಿಮ್ಮ ಕೈ ನೀವು ಒಬ್ಬ ತಂದೆ ಸ್ಥಾನದಲ್ಲಿ ಇದ್ಕೊಂಡು ಅವ್ರಿಗೆ ಕೆಲಸ ಕೊಟ್ಟಿದ್ದೀರಲ್ವ, ಅವ್ರದ್ದು ಏನಾಗಿದೆ ತೊಂದರೆ ಅಂತ ನೀವು ಕೇಳಬೇಕು. ಅದನ್ನು ಕೇಳ್ದಿರ ನೀವು ಇಷ್ಟ ಇದ್ದರೆ ಮಾಡು, ಕಷ್ಟ ಆದರೆ ಹೋಗು ಅಂದರೆ ಈ ಥರ ಬೇಕಾಬಿಟ್ಟಿ ಮಾತಾಡ್ತೀರಲ್ಲ, ಅದು ನ್ಯಾಯನಾ ಅಂತ ಕೇಳಿದ್ದಕ್ಕೆ ಅವರು, ಮೇಡಮ್ ಅವರು ಏಕಾಏಕಿ ಪೊಲೀಸ್ ಸ್ಟೇಷನ್ಗೆ ಹೋದ್ರು. ಸರಿ ಸರ್, ಏನಕ್ಕೋಸ್ಕರ ಹೋದ್ರು ನನಗೆ ಗೊತ್ತಿಲ್ಲ, ಗೊತ್ತಿಲ್ದಿರೋ ಪೊಲೀಸ್ ಸ್ಟೇಷನ್ ನೀವು ಯಾಕೆ ಹೋಗಿದ್ರಿ ಅಂತ ಕೇಳಿದ್ದಕ್ಕೆ ಅವ್ರು ಏನಂತ ಹೇಳ್ತಿದ್ದಾರೆ, ಅವರು ಇಲ್ಲಿ ಕ್ಲೀನ್ ಇಲ್ಲ. ಸರಿ, ಪ್ರತಿಯೊಬ್ಬರು ನಾನು ವಿಚಾರಿಸ್ಕೊಂಬಂದೀನಿ, ಹಂಗೆ ನಾನು ಕೇಳಿಲ್ಲ. ಇಲ್ಲ ಮೇಡಮ್, ಅವ್ರು ಮಾಡ್ತಾ ಇದ್ದಾರೆ, ಕ್ಲೀನಾಗೇ ಇದ್ದಾರೆ, ಕ್ಲೀನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಏನೋ ಮಿಸ್ ಅವ್ರು ಕೇಳಿದ್ದೇನು, ನನ್ನ ಗಂಡಂಗೆ ಹಾಸ್ಪಿಟ್ಲಿಗೆ ಸೇರಿಸಿದ್ದೀನಿ, ನನಗೆ ES number ಕೊಡಿ ಅಂತ ಕೇಳಿದ್ದಕ್ಕೆ ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಕಷ್ಟ ಆದರೆ ಹೋಗ್ರಿ. ಮತ್ತು ಟೈಮಿಂಗ್ಸ್ ಚೇಂಜ್ ಮಾಡಿದಾರಂತೆ. ಟೈಮಿಂಗ್ಸಲ್ಲಿ ಅವು ಪ್ರತಿಯೊಬ್ರಿಗೂ ಗೊತ್ತೇ ಇದೆ ಇವಾಗ ಎಲ್ಲ ಕಡೆ ಏನೇನು ನಡೀತಾ ಇದೆ ಅಂತ. ಅಂಥ ಕಡೆ ಹೋಗ್ಬೇಕಂದ್ರೆ, ಇಲ್ಲಿಂದ ಹೋಗ್ಬೇಕಂದ್ರೆ 200 ರೂಪಾಯಿ ಬೇಕೇ ಬೇಕು. ಅದು ಸೇಫ್ಟಿನೂ ಇರೋದಿಲ್ಲ. ರಾತ್ರಿ 8-9 ಗಂಟೆ ಮೇಲೆ ಓಡಾಡಬೇಕು ಅಂದರೆ ಸೇಫ್ಟಿ ಇಲ್ದಿರ. ಆಯಿತು, ನಾವು ಬಂದು ಮಾಡ್ತೀವಿ, ನಮಗೆ ಸಂಬಳ ಜಾಸ್ತಿ ಕೊಡಿ ಅಂದರೆ, ನೋಡಮ್ಮ ನಾನು ಕೊಡೋದು ಇಷ್ಟೇ, ಇಷ್ಟ ಇದ್ದರೆ ಮಾಡಿರಿ, ಇಲ್ಲಾಂದ್ರೆ ಹೋಗ್ತಾರೆ. ಮತ್ತು ನಾನು ಹಂಗೂ ಹೇಳ್ದೆ, ಇಲ್ಲ ನಿಮ್ಮ ಕೆಲಸ ನೀವು ಮಾಡ್ರಮ್ಮ, ಅದು ನಾವು ಮಾತಾಡ್ತಾ ಇರ್ತೀವಿ, ನೀವು ಮಾಡಿ ಅಂದರೆ, ಇಲ್ಲ ಸೆಕ್ಯೂರಿಟಿ ಬಿಟ್ಟು ಹೊಡೆದು ಓಡಿಸಿ ಅವ್ರನ್ನ ಆಚೆ ಅಂತ ಹೇಳಿದ್ನಂತೆ. ಆಯಪ್ಪಂಗೆ ಅದಕ್ಕೆ ಇವೆಲ್ಲ ಏನಕ್ಕಪ್ಪ ಬೇಕೇನಪ್ಪ ಇದೆಲ್ಲ, ನೀನು ಮಾತಾಡ್ತಾ ಇರೋದು ಸರಿನಾ, ಬನ್ನಿ ಸರ್ ಇಲ್ಲಿ ಕುತ್ಕೊಂಡು ಮಾತಾಡೋಣ ಅಂದರೆ, ಮೇಡಮ್ ನೀವು ಕರೆದ ತಕ್ಷಣ ನಾನು ಬರೋಕ್ಕಾಗಲ್ಲ, ನಾನು ಬುಧವಾರ ಬರ್ತೀನಿ. ಓಕೆ, ನೀವು ಬುಧವಾರ ಬನ್ನಿ, ಬಂದು ಅವ್ರ ಕೆಲಸ ಮೇಡಮ್ ನಾ ಅವರೇ ಕೆಲಸ PF ESI number ಕೊಡಿರಿ, ಅವ್ರು ಏನಕ್ಕೆ ನಿಮ್ಮ ಕೆಲಸದಿಂದ ಆಚೆ ಒಬ್ಬ ಕೇಳ್ತಾ ಇರೋದೇನು ಅವರು, PF ESI ಕೊಡಿ ನಮಗೆ, ನಾವು ಕೆಲಸ ಮಾಡೋಕೆ ರೆಡಿ ಇದ್ದೀವಿ ಆ ಥರ ಹೇಳ್ತಿದ್ದಾರೆ. ಅದರಿಂದ ನಾನು ನಿಂತ್ಕೊಂಡೆ ಅಂದರೆ ಇದು ಬಂದು ಕೂತ್ಕೊಂಡು ಬಗೆಹರಿಸಿ ಅದೇನಾಗಿದೆ ನೋಡೋಣ. ನಾವು ಶಾಂತಿಯುತವಾಗಿ ಬಂದು ಮಾತಾಡಿದ್ದೀವಿ, ಕೇಳಿದ್ದೀವಿ. ಆಯಿತು, ಒಂದು ಕೆಲಸ ಮಾಡಿ, ನಾವು ಈ PF ESI ಕೊಡ್ತೀವಿ, ನಂಬರ್ ಕೊಡ್ತೀನಿ, ರೀಸನ್ ಕೊಡ್ತಾರಾ? ಯಾಕೆ ರೀಸನ್ ಕೊಡಬೇಕು? 2 ವರ್ಷದಿಂದ 3 ವರ್ಷ ಕೆಲಸ ಮಾಡೋರು ರೀಸನ್ ಯಾಕೆ ಕೊಡಬೇಕು? ನಾನು ಕೇಳ್ತಾರೆ ರೀಸನ್ ಏನು? ನಾನು ಕೊಡೋದಿಲ್ಲ, ನಾನೇ ಹೇಳಿದ್ದೀನಿ, ಅವ್ರ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ, ನಾನು ರೀಸನ್ ಕೊಡೋಲ್ಲ. ನೀವು PF ESI ಕೇಳಿದ್ದಕ್ಕೆ ರೀಸನ್ ಕೊಡು ಅಂದರೆ ಏನರ್ಥ, ಯಾವ ಥರ ಅರ್ಥ ಇದು ಅಂತ ನಾನು ಕೇಳಿದ್ದಕ್ಕೆ ಅವರು, ಮೇಡಮ್ ನಾನು ಬುಧವಾರ ಬಂದು ಮಾತಾಡ್ತೀನಿ. ಸರಿ ಆಯಿತು. ಅವತ್ತಿಂದ ಇವತ್ತಿನವರೆಗೂ ಫೋನ್ ಮಾಡಿದ್ದೀನಿ, ರಿಸೀವ್ ಮಾಡ್ತಾಯಿಲ್ಲ, ಫೋನ್ ಕನೆಕ್ಟೇ ಆಗ್ತಾಯಿಲ್ಲ, ಫೋನ್ ರಿಂಗ್ ಆದರೂ ಫೋನ್ ತೆಗಿಯಲ್ಲ ಅಯ್ಯಪ್ಪ. ಅದಕ್ಕೆ ಈ ಪಾಪ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ಸ್ಯಾಲ್ರಿ ಅನ್ಯಾಯ ಆಗಿದೆ, ಮತ್ತು ಅವರು PF ESIದು ಅನ್ಯಾಯ ಆಗಿದೆ, ಹೆಣ್ಮಕ್ಳದ್ದು ಮತ್ತೆ ಕೆಲಸದಿಂದ ಆಚೆ ತೆಗೆದಿದ್ದಾರೆ. ಅವ್ರಿಗೆ ಕೆಲಸನೂ ಕೊಡಬೇಕು, ಅವ್ರಿಗೆ ಸಂಬಳನೂ ಕೊಟ್ಟು ಅವ್ರನ್ನ ಕೆಲಸದಿಂದ ಅವ್ರ ಕೆಲಸ ಇಲ್ಲಿ ಪರ್ಮನೆಂಟ್ ಮಾಡಬೇಕು. ನಾವು ಆ ಉದ್ದೇಶವಾಗಿ ನಿಂತ್ಕೊಂಡು ಮಾತಾಡ್ತಾ ಇದೀವಿ. ನಾವು ಇಷ್ಟು ದಿನವೂ ನಾವು ಸಮಾಧಾನವಾಗಿ ಮಾತಾಡ್ಕೊಂಡು ಬಂದು ಇದು ಮಾಡಿದ್ದೀವಿ. ಇವ್ರು ಬಂದು ಅದು ನ್ಯಾಯ ಕೊಡಿಸಿಲ್ಲ ಅಂದರೆ ಮುಂದಿನಗಳು ಹೇಳ್ದಂಗೆ, ನಮ್ಮ ಮಂಜು ಹೇಳಿದಂಗೆ ಆ ಥರ ದೊಡ್ಡ ಹೋರಾಟನೇ ಮಾಡೋಕೆ ನಾವು ರೆಡಿ ಇದ್ದೀವಿ.
ಬಳಿಕ ಕರ್ನಾಟಕ ಮಹಾಜನಸೇನೆ ಸಂಘದ ರಾಜ್ಯಾಧ್ಯಕ್ಷ ಎಂವಿ ಮಂಜುನಾಥ್ ಮಾತನಾಡಿ, ಈ ಮಹಿಳೆಯರು ಕಳೆದ 2-3 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದು, ಕಾರ್ಮಿಕ ಇಲಾಖೆಯಲ್ಲಿ 17,000 ವೇತನ, ಇಎಸ್ಐ, ಪಿಎಫ್ ನೀಡುತ್ತಿದ್ದೇವೆ ಎಂದು ಸುಳ್ಳು ಹೇಳಿ ಇವರಿಗೆ ಇಎಸ್ಐ, ಪಿಎಫ್ ನೀಡದೆ ಕೇವಲ 10,000 ವೇತನ ನೀಡುತ್ತಿದ್ದು ವಂಚನೆ ಮಾಡಿದ್ದಾನೆ. ಅಲ್ಲದೆ ಇಎಸ್ಐ, ಪಿಎಫ್ ಕೇಳಿದ ತಕ್ಷಣ ಕೆಲಸದಿಂದ ವಜಾ ಮಾಡಿ ವೇತನ ನೀಡದೆ ಧಮಕಿ ಹಾಕಿ ಹೋಗಿದ್ದಾನೆ. ಫೋನ್ ಕರೆ ಮಾಡಿದರೆ ಉತ್ತರ ನೀಡುತ್ತಿಲ್ಲ. ಈ ಕೂಡಲೇ ಅವರಿಗೆ ಕೆಲಸ ನೀಡಿ ವೇತನ ನೀಡದಿದ್ದರೆ ಇದೇ ಡಿಪೋ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಏನು ಹೊಸಕೋಟೆ ಬಸ್ ಸ್ಟಾಪ್ ಇದೆ, BMTC bus stop ಇದೆ, ಅದರಲ್ಲಿ ಡಿಪೋ ಅಲ್ಲಿ ಕೆಲಸ ಮಾಡುವಂಥ 6 ಜನ ಮಹಿಳೆಯರು. ಇವರು ನಿರಂತರ 3 ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಬಂದಿರ್ತಾರೆ. ಇದು ಕಾಂಟ್ರಾಕ್ಟ್ ಬೇಸ್ ಮೇಲೆ ಕೆಲಸ ಮಾಡಿರ್ತಾರೆ. MMF ಅನ್ನೋ ಒಬ್ಬರು ರಾಘವೇಂದ್ರ ಅನ್ನೋರು ಇವರು MD ಆಗಿರ್ತಾರೆ. ಇವರ ಒಂದು ಅಂಡರಲ್ಲಿ 6 ಜನ ಕೆಲಸ ಮಾಡ್ತಾ ಬಂದಿರ್ತಾರೆ. ಅವರು ಕಳೆದ 3 ವರ್ಷಗಳಿಂದ ಕೂಡ ಬರೀ ಒಂದು 10,000 ರೂಪಾಯಿ ಸಂಬಳ ಕೊಡ್ತಾ ಇರ್ತಾರೆ. 17,500 ಅವರು ಲೇಬರ್ ಆಫೀಸಲ್ಲಿ ಮೆನ್ಷನ್ ಮಾಡಿಸಿರ್ತಾರೆ. ಆಮೇಲೆ ESI PF ಕಟ್ಟಾಗ್ತಾ ಇರಲ್ಲ. ಆ ಸಂಬಂಧಪಟ್ಟಂಥ ಪಾಪ ಅವರು ಕೆಲಸ ಮಾಡೋಂಥವ್ರು ಅವ್ರ ಪೇರೆಂಟ್ಸ್ಗೆ ಪ್ರಾಬ್ಲಮ್ ಆದಾಗ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದಾಗ ESI PFನ ಬಳಕೆ ಮಾಡ್ಕೊಳ್ರಿ ಅಂತ ಯಾರೋ ಹೇಳಿದಾಗ ಅವ್ರನ್ನ ಕೇಳ್ತಾರೆ, ರಾಘವೇಂದ್ರ ಅನ್ನೋರನ್ನ. ಅವರು ಆ ಒಂದು ಮಾಹಿತಿ ಯಾವುದೂ ಕೊಟ್ಟಿರೋದಿಲ್ಲ. ಹಾಗಾಗಿ ಇವರು ಸುಮಾರು ಜನ 4-6 ಜನ ಕೂಡ ಸೇರಿ ಇಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾಗ ಸಂಬಳನೂ ಸಾಲ್ತಾ ಇಲ್ಲ. ಈಗ ಶಿಫ್ಟ್ ಬೇರೆ ಚೇಂಜ್ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಬೆಳಗ್ಗೆ 11ರಿಂದ ಸಂಜೆ 9 ಗಂಟೆ ತನಕ ಶಿಫ್ಟ್ ಹಾಕಿದ್ದಾರೆ. ಸರ್, ನೀವು ಸಂಬಳ ಕೊಡ್ತಾರೋ ಸಾಲ್ತಾ ಇಲ್ಲ ನಮಗೆ ನೈಟ್ ಶಿಫ್ಟ್ ಬೇರೆ ಮಾಡೋಕ್ಕಾಗೋದಿಲ್ಲ. ನೈಟ್ ಹೋಗುವಾಗ ಆಟೋಗಳಲ್ಲಿ ಹೋಗ್ಬೇಕು ನಾವು. 150-200 ರೂಪಾಯಿ ಕೇಳ್ತಾರೆ. ಒಂದು ದಿವಸಕ್ಕೆ 200 ರೂಪಾಯಿ ಆದರೆ ಒಂದು ತಿಂಗಳಿಗೆ 6,000 ರೂಪಾಯಿ ಬರೀ ನಮ್ಗೆ ಆಟೋಗೆ ಹೋಗುತ್ತೆ, ನಮಗೆ ಸಂಬಳ ಸಾಲೋದಿಲ್ಲ, ದಯಮಾಡಿ ಸಂಬಳ ಹಾಕ್ಕೊಡಿ, ನಮ್ಗೆ ESI PF ಕೊಡಿ ಮಾಡಿಕೊಡಿ ಅಂತ ಕೇಳಿದ್ದಾರೆ ಅವರು. ಆದ್ದರಿಂದ ಅವರು ನೀವು ಬರಬೇಡಿ, ನಾವು ಇಷ್ಟೇ ಕೊಡೋದು, ನಾವು ಇದ್ರ ಮೇಲೆ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಅವ್ರನ್ನ ಬೈದು ಕಳಿಸಿರ್ತಾರೆ. ಆ ಸ್ಥಾನದಲ್ಲಿ ಬೇರೆಯವ್ರನ್ನ 3 ಜನನ ಹೊಸದಾಗಿ ಇವಾಗ ಕೆಲಸಕ್ಕೆ ಅಪಾಯಿಂಟ್ ಮಾಡ್ಕೊಂಡಿರ್ತಾರೆ.
ಅದಾಗಿ ಮತ್ತೆ ಅವರು ಬಂದು ಮಹಿಳಾ ಒನಕೆ ಓಬವ್ವ ಮಹಿಳಾ ಸಂಘಕ್ಕೆ ದೂರು ಕೊಟ್ಟಿರ್ತಾರೆ. ಆ ದೂರನ್ನು ತಗೊಂಡು ಮಹಿಳಾ ಅಧ್ಯಕ್ಷರು ಏನಿದ್ದಾರೆ ರಾಧಾ ಮೇಡಮ್ ಅವರು ರಾಘವೇಂದ್ರ ಅನ್ನೋರ್ಗೆ ಫೋನ್ ಮಾಡ್ತಾರೆ, ಈ ಥರ ಅನ್ಯಾಯ ಆಗಿದೆಯಲ್ಲ, 6 ಜನಕ್ಕೆ ನೀವು ಬಂದು ಅದೇನು ESI PF ಇದೆ, ಅವ್ರ ಸಂಬಳ ಏನಿದೆ ಅದು ನೀಟಾಗಿ ಅವ್ರಿಗೆ ಬಗೆಹರಿಸ್ಕೊಡಿ, ಅವ್ರು ಕಂಟಿನ್ಯೂ ಕೆಲಸ ಕೊಡಿ ಅಂತೇಳಿ ಹೇಳಿರ್ತಾರೆ. ಆಯಿತು ಮೇಡಮ್ ಬರ್ತೀನಿ ಮಾತಾಡೋಣ ಅಂತ ಬುಧವಾರ ಬರ್ತೀನಿ ಅಂತ ಹೇಳಿದವರು ಅವರು ಬುಧವಾರದಿಂದ ಮೇಡಮ್ ಫೋನ್ಗೆ ರೆಸ್ಪಾಂಡ್ ಆಗ್ತಾ ಇಲ್ಲ, ಅವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಕರ್ನಾಟಕ ಮಹಾಜನಸೇನೆ ಹಾಗೂ ಒನಕೆ ಓಬವ್ವ ಮಹಿಳಾ ಸಂಘ ಇವರು ನಾವಿಬ್ಬರು ಸೇರಿಕೊಂಡು ಈಗ 6 ಜನಕ್ಕೆ ಏನು ಅನ್ಯಾಯ ಆಗಿದೆ ಆ ಒಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಇಲ್ಲಿ ಏನು ಡಿಪೋ ಇದ್ದಾರೆ, ಇಲ್ಲಿ ಯಾರು ಇದ್ದಾರೆ ಇನ್ಚಾರ್ಜ್, ಇವ್ರನ್ನ ಭೇಟಿ ಮಾಡಿ ಅವರು ಯಾರು ಕಾಂಟ್ರಾಕ್ಟ್ ಬೇಸ್ ಏನು ಮಾಡ್ತಾ ಇದ್ದಾರೆ ರಾಘವೇಂದ್ರ ಅನ್ನೋರ್ನ ಕರೆಸಿ ಇವ್ರಿಗೆ ಆದಷ್ಟು ಬೇಗ ನ್ಯಾಯ ಕೊಡಿಸ್ಬೇಕಾಗಿ ನಾವೆಲ್ಲರೂ ಇಲ್ಲಿ ನಿಂತಿದ್ದೀವಿ. ಆ ಸಂಬಂಧಪಟ್ಟ ಅಧಿಕಾರಿಗಳು ದಯಮಾಡಿ ಅವ್ರನ್ನ ಕರೆಸಿ, ರಾಘವೇಂದ್ರ ಅನ್ನೋರ್ನ ಕರೆಸಿ ಏನು 6 ಜನ ಮಹಿಳೆಯರಿಗೆ ಆಗಿರೋ ಅನ್ಯಾಯನ ಆದಷ್ಟು ಬೇಗ ಸರಿಪಡಿಸಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಕೆಲಸ ಕೊಟ್ಟು ಅವ್ರಿಗೆ ಏನು ಸಂಬಳ ಇದೆ ಆ ಸಂಬಳನ ನಿಷ್ಠೆಯಿಂದ ನೀಟಾಗಿ ಅವ್ರ ಅಕೌಂಟ್ಗೆ ಬರೋ ರೀತಿ ಮಾಡ್ಬೇಕು ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಎಲ್ಲ ಕಾರ್ಮಿಕರಿಗೂ ಕೂಡ ಯಾರೇ ಕಾಂಟ್ರಾಕ್ಟ್ ಇದ್ರೂ ಕೂಡ ತಪ್ಪದೇ ಅವ್ರಿಗೆ ESI PF ಮಾಡ್ಕೊಳ್ಳೋದು ಅವ್ರ ದೊಡ್ಡ ಒಂದು ಫಸ್ಟ್ ಜವಾಬ್ದಾರಿ ಆಗಿರ್ತದೆ. ಅದನ್ನ ರಾಘವೇಂದ್ರ ಅನ್ನೋರಾಗಿರ್ಬೋದು, ಬೇರೆ ಆಗಿರುವ ಸಂಸ್ಥೆಯಲ್ಲಿ ಯಾರೇ ಇದ್ರೂ ಕೂಡ ಈ ಮಹಿಳೆಯರಿಗೆ ESI PF cut ಮಾಡಿ ಅದಕ್ಕೆ ಏನು ದಾಖಲೆ ಇದೆ ಅದನ್ನ ಅವ್ರಿಗೆ ತಲುಪಿಸ್ಬೇಕು. ಈ ನಿಟ್ಟಿನಲ್ಲಿ ನಾವೀಗಾಗಲೇ ಒಂದ್ಸರಿ ನಮ್ಮ ಮಹಿಳಾ ಅಧ್ಯಕ್ಷರ ಕಡೆಯಿಂದ ಎಚ್ಚರಿಕೆ ಕೊಟ್ಟಿದ್ದೀವಿ. ಆದರೂ ಕೂಡ ಅವರು ಬಂದು ಇಲ್ಲಿ ಅವ್ರು ಆಗಿರುವಂಥ ಅನ್ಯಾಯನ ಸರಿಪಡಿಸ್ಕೊಳ್ಳೋದಕ್ಕೆ ಅವರು ರೆಡಿ ಇಲ್ಲ. ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ, ಕರ್ನಾಟಕ ಮಹಾ ಜನಸೇನೆ ವತಿಯಿಂದ ಇವತ್ತು ಸಂಜೆ ಒಳಗಡೆ ಅವರು ಬಂದಿಲ್ಲಿ ಇವ್ರು ಏನಾಗಿದೆ ಅನ್ಯಾಯನ ಸರಿಪಡಿಸ್ಕೊಡದೆ ಹೋದರೆ ನಾಳೆ ಅಥವಾ ನಾಳಿದ್ದಿಲ್ಲಿ ದೊಡ್ಡ ಬೃಹತ್ ಹೋರಾಟ ನಂಬ್ಕೊಳ್ತೀವಿ. ಕಾರ್ಮಿಕರಿಗೆ ಎಲ್ಲೇ ಸಮಸ್ಯೆ ಆದರೂ ಕೂಡ, ಅದರಲ್ಲಿ ಮಹಿಳೆಯರಿಗೆ ಮೊದಲನೇ ಸ್ಥಾನ, ಎಲ್ಲೇ ಸಮಸ್ಯೆ ಆದರೂ ಕೂಡ ನಮ್ಮ ಧ್ವನಿ ಬಹು ದೊಡ್ಡದಾಗಿರ್ತದೆ. ನಾನು ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಸಂಬಂಧಪಟ್ಟಂತ ಇಲ್ಲಿ ಏನು ಡಿಪೋ ಇದೆ, ಈ ಡಿಪೋ ಮುಖ್ಯಸ್ಥರಿಗೂ ಕೂಡ ಹೇಳ್ತಾ ಇದ್ದೀನಿ ನಾನು, ಅಲ್ಲೋ ಕೇಳ್ಕೊಳ್ಳಿ ಇಲ್ಲೋ ಕೇಳ್ಕೊಳ್ಳಿ, ಅವ್ರು ಯಾರೋ ಕಾಂಟ್ರಾಕ್ಟ್ ಕೇಳ್ಕೊಳ್ಳಿ, ಅದೆಲ್ಲ ಮಾತು. ಇಲ್ಲಿ ಮಹಿಳೆಯರಿಗೆ ತೊಂದರೆ ಆಗಿದೆ, ಆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಥವಾ ಏನು ಕಾಂಟ್ರಾಕ್ಟ್ ಇದೆ ಅವ್ನ ಇಲ್ಲಿ ಕರೆಸಿ ಆದಷ್ಟು ಬೇಗ ಅವ್ರಿಗೆ ನ್ಯಾಯ ಕೊಡಿಸೋಂಥ ಕೆಲಸ ಮಾಡಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಇಲ್ಲೇನೆ, ಎಲ್ಲಿ ಅನ್ಯಾಯ ಆಗಿದೆ ಹೆಣ್ಮಕ್ಳಿಗೆ ಅಲ್ಲೇ ನಮ್ಮ ಹೋರಾಟ ಹೊರತು ಯಾವುದೋ ಅಧಿಕಾರಿ ಹತ್ರ ಯಾವುದೋ ಇಲಾಖೆ ಹತ್ರ ಅಲ್ಲ, ನಮ್ಮದು ಯಾವುದೋ ಆಫೀಸ್ ಹತ್ರ ಅಲ್ಲ. ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ನಾವು ಹೋರಾಟ ಕುಳ್ಕೊಳ್ತೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲೇ ಬರಬೇಕು. ಇದು ನಮ್ಮ ಹೋರಾಟದ ನಿಲುವಾಗಿರ್ತದೆ. ದಯಮಾಡಿ ಆದಷ್ಟು ಬೇಗ ಈ ಸಮಸ್ಯೆ 6 ಜನ ಮಹಿಳೆಯರಿಗಾಗಿರುವಂಥ ಅನ್ಯಾಯನ ಈ ಸಂಬಂಧಪಟ್ಟಂಥ ಡಿಪೋಗೆ ಸಂಬಂಧಪಟ್ಟ ಮುಖ್ಯಸ್ಥರಿರ್ಬೋದು ಹಾಗೂ ಅವ್ನ ಕಾಂಟ್ರಾಕ್ಟ್ ಯಾರಿದ್ದಾರೆ ಅವರು ಕೂಡ ಬೇಗ ಬಂದು ಈ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕಂತೇಳಿ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ.